ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ಸರಳವಾಗಿ ಮಾಡೋ ಅಂಥ ಒಂದೇ ಒಂದು ದಿನ ಮಾಡುವಂಥ ಲಕ್ಷ್ಮೀ ಪೂಜೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಆಷಾಢ ಮಾಸದಲ್ಲಿ ಅಮೃತ ಲಕ್ಷ್ಮೀ ವ್ರತ ಒಂದೇ ಒಂದು ದಿನ ಮಾಡುವಂಥ ಈ ವ್ರತ ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಷಕ್ಕೆ ಒಂದೇ ಸಲ ಬರುವಂಥ ಈ ಅಮೃತ ಲಕ್ಷ್ಮೀ ವ್ರತವನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಬನ್ನಿ ತಿಳ್ಕೊಳ್ಳೋಣ. ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಇರೋ ದಿನ ಅಮೃತ ಲಕ್ಷ್ಮೀ ವ್ರತವನ್ನು ಆಚರಣೆ ಮಾಡಲಾಗುತ್ತೆ. ಅಂದರೆ ಈ ದಿನ ಸಮುದ್ರ ಮಂಥನದ ಸಮಯದಲ್ಲಿ ಹಾಲ್ಗಡಲಿನಲ್ಲಿ ಲಕ್ಷ್ಮೀ ದೇವಿಯ ಉದ್ಭವ ಆಗಿರುವಂಥ ದಿನ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಲಕ್ಷ್ಮೀ ದೇವಿಯನ್ನು ಅಷ್ಟಲಕ್ಷ್ಮಿ ಅಂತ ಕರಿತೀವಿ. ಅಂದರೆ ನಾನಾ ಹೆಸರುಗಳಿಂದ ಕರಿತೀವಿ. ಅದರಲ್ಲಿ ಒಂದು ಅಮೃತ ಲಕ್ಷ್ಮಿ ಅಂತ. ಅಂದರೆ ಹಾಲಿನ ಕಡಲಿನಲ್ಲಿ ಉದ್ಭವ ಆಗಿರೋದ್ರಿಂದ ಈಕೆಯನ್ನು ಅಮೃತ ಲಕ್ಷ್ಮಿ ಅಂತ ಕರೀತಾರೆ. ಈ ಅಮೃತ ಲಕ್ಷ್ಮಿ ವ್ರತವನ್ನು ಇದೇ ಸೋಮವಾರ ಮೂವತ್ತನೇ ತಾರೀಕು ಮಾಡಬೇಕು. ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಈ ಒಂದು ಅಮೃತ ಲಕ್ಷ್ಮಿ ಪೂಜೆಯ ವಿಶೇಷತೆ ಏನು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸಾಧ್ಯವಾದವರು ಮಾಡಿ. ಕೆಲವ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅಥವಾ ಆರೋಗ್ಯ ಸಮಸ್ಯೆಗಳಿರುತ್ತೆ, ಅಥವಾ ಬೇರೆ ಇನ್ನೇನಾದರೂ ನೀವು ಬೇರೆ ಊರುಗಳಿಗೆ ಹೋಗುವಂಥ ಸಮಯ ಸಂದರ್ಭಗಳಿರುತ್ತೆ. ಆದರೆ ಈ ಒಂದು ಅಮೃತ ಲಕ್ಷ್ಮಿ ವ್ರತವನ್ನು ಈ ಒಂದು ದಿನ ಮಾತ್ರನೇ ಮಾಡೋಕ್ಕಾಗೋದು. ಈ ದಿನ ಬಿಟ್ಟರೆ ಮತ್ತೆ ಮುಂದಿನ ವರ್ಷ ಆಷಾಢ ಮಾಸದಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಮಾಡೋದಕ್ಕೆ ಪ್ರಯತ್ನ ಮಾಡಿ. ತುಂಬಾ ಸರಳವಾದಂಥ ವಿಧಾನ, ಪ್ರತಿಯೊಬ್ಬರು ಕೂಡ ಮಾಡಬಹುದು. ಅಮೃತ ಅಂದರೆ ಅರ್ಥ ಏನು ನಿಮಗೆಲ್ಲ ಗೊತ್ತೇ ಇದೆ. ಅಮೃತ ಅಂದರೆ ಅಮರತ್ವ ಅಥವಾ ಅಮರವಾದದ್ದು, ಚಿರಂಜೀವಿ ಅಂತಲೂ ಹೇಳ್ಬೋದು, ಶಾಶ್ವತವಾದದ್ದು, ಕೊನೆ ಇಲ್ಲದೆ ಇರುವಂಥದ್ದು, ಒಂದು ರೀತಿ ಅಕ್ಷಯ ಅಂತ ಕೂಡ ಹೇಳ್ಬೋದು, ಸಂಜೀವಿನಿ ಅಂತಲೂ ಹೇಳ್ಬೋದು. ಅಮೃತಕ್ಕೆ ನಾನಾ ರೀತಿಯ ಅರ್ಥಗಳನ್ನು ನಾವು ಕೊಡಬಹುದು. ಅಂದಮೇಲೆ ಈ ಒಂದು ವ್ರತಕ್ಕೆ ಎಷ್ಟು ಮಹತ್ವ ಇರುತ್ತೆ ನೀವೇ ಯೋಚನೆ ಮಾಡಿ. ವರ್ಷಕ್ಕೆ ಒಂದೇ ಒಂದು ದಿನ ಮಾಡುವಂಥ ವ್ರತ ಇದು. ನಿಷ್ಠೆಯಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಸಿಗುವಂಥ ಫಲ ಶಾಶ್ವತವಾದದ್ದು. ಪ್ರತಿಯೊಂದರಲ್ಲೂ ಕೂಡ ಸಮೃದ್ಧಿಯನ್ನು ತಂದುಕೊಡುವಂಥದ್ದು. ಯಾವುದೇ ಆಗಿರ್ಬೋದು, ಒಂದು ಮನೆ ಅಂದಮೇಲೆ ನಮಗೆ ಧನ, ಧಾನ್ಯ, ಹಣ, ಆರೋಗ್ಯ, ನೆಮ್ಮದಿ, ಶಾಂತಿ ಪ್ರತಿಯೊಂದು ಕೂಡ ಬೇಕು. ಮನೆಯಲ್ಲಿ ಒಂದು ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ಇರಬೇಕು. ಹಾಗಾಗಿ ಈ ದಿನ ನಾವು ಅಮೃತ ಲಕ್ಷ್ಮಿ ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ನಮಗೆ ಸಿಗುವಂಥ ಫಲ ಶಾಶ್ವತವಾಗಿರುತ್ತೆ. ಮನೆಯಲ್ಲಿ ಶಾಶ್ವತವಾದಂಥ ಸಮೃದ್ಧಿ ಆಗುತ್ತೆ ಅನ್ನುವಂಥ ಅರ್ಥ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ನಾವು ಏನೇ ಪೂಜೆ ಮಾಡಿದ್ರೂ ನಮಗೆ ಫಲನೇ ಸಿಗ್ತಾ ಇಲ್ಲ, ಒಳ್ಳೆಯದೇ ಆಗ್ತಾ ಇಲ್ಲ ಅಂತ ಯಾವತ್ತೂ ಕೂಡ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಈ ಪೂಜೆಯಿಂದ ನನಗೆ ದೇವರು ಒಳ್ಳೇದು ಮಾಡ್ತಾರೆ ಅನ್ನುವಂಥ ದೃಢವಾದ ನಂಬಿಕೆನ ಇಟ್ಕೊಳ್ಳಿ. ಆಗ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಮೊದಲು ಮನಸ್ಸಲ್ಲಿರುವಂಥ ನೆಗೆಟಿವಿಟಿನ ಹೊರಗಡೆ ಹಾಕಿ. ಸಾಧಾರಣ ಒಂದೆರಡು ವ್ರತ ಪೂಜೆಗಳನ್ನು ಮಾಡಿ ನಾವೇ ಈ ರೀತಿ ಯೋಚನೆ ಮಾಡ್ತೀವಿ. ದೇವಾನುದೇವತೆಗಳು ಅವರು ಬಯಸಿದ್ದನ್ನು ಪಡ್ಕೊಳ್ಳೋ ಸಲುವಾಗಿ ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡ್ತಾ ಇದ್ರಂತೆ. ಅವರ ಕಠಿಣ ತಪಸ್ಸಿನ ಮುಂದೆ ನಾವು ಮಾಡುವಂಥ ವ್ರತ ಪೂಜೆಗಳೆಲ್ಲ ಯಾವ ಲೆಕ್ಕ ಹೇಳಿ ಅಲ್ವಾ? ನಮ್ಮ ಶಕ್ತ್ಯಾನುಸಾರ ನಾವು ಮಾಡ್ಕೊಂಡು ಹೋಗ್ತೀವಿ. ಭಗವಂತ ಕೊಡುವಂಥ ಸಮಯಕ್ಕೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ದೇವಾನುದೇವತೆಗಳು ಕೂಡ ಏನಾದರೂ ಅವರು ಪಡ್ಕೋಬೇಕು ಅಂದರೆ ತುಂಬ ಹೋರಾಟ ಮಾಡಿನೇ ಅವರು ಕೂಡ ಪಡ್ಕೊಂಡಿರುವಂಥದ್ದು. ಅದನ್ನು ನಾವು ಅನುಸರಿಸ್ತಾ ಇದ್ದೀವಿ ಅಷ್ಟೇ. ಬನ್ನಿ ಈಗ ಅಮೃತ ಲಕ್ಷ್ಮಿಯ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾರಾದರೂ ಉಪ್ಪಿನ ದೀಪ ಹಚ್ಚಬೇಕು, ಒಂದೇ ಒಂದು ದಿನ ಮಾತ್ರ ಉಪ್ಪಿನ ದೀಪ ಹಚ್ಚಬೇಕು ಅಂತ ಅನ್ನೋರು ಈ ದಿನ ಹಚ್ಬೋದು. ಯಾಕಂದರೆ ಆ ದಿನ ಸಮುದ್ರದಲ್ಲಿ ಸಿಗುವಂಥ ಎಲ್ಲ ವಸ್ತುಗಳನ್ನು ಕೂಡ ಪೂಜೆಗೆ ಇಡೋದು, ಪೂಜೆಗೆ ಬಳಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದೇ ಒಂದು ದಿನ ದೀಪಾರಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ದಿನ ಮಾಡಿ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಯಾಕಂದರೆ ಪಂಚಮಿ ತಿಥಿ ಹಿಂದಿನ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಶುರುವಾಗುತ್ತೆ. ಮಾರನೇ ದಿನ ಅಂದರೆ ಮೂವತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗಿದೋಗ್ಬಿಡುತ್ತೆ. ಹಾಗಾಗಿ ಸೂರ್ಯ ಉದಯ ಕಾಲದಲ್ಲಿ ಪಂಚಮಿ ತಿಥಿ ಇರುತ್ತೆ, ಅದು ಸೋಮವಾರ ಮೂವತ್ತನೇ ತಾರೀಕು. ಹಾಗಾಗಿ ಆ ದಿನ ಪಂಚಮಿ ಲೆಕ್ಕ ಬರೋದ್ರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಅಮೃತಲಕ್ಷ್ಮಿ ಪೂಜೆನೂ ಮಾಡಬೇಕು. ಮತ್ತು ಉಪ್ಪಿನ ದೀಪ ಯಾರಾದರೂ ಹಚ್ಚಬೇಕು ಅಂದ್ಕೊಂಡಿದ್ರೆ ಅವತ್ತು ಬೆಳಗ್ಗೆನೇ ಹಚ್ಚಬೇಕು. ದಯವಿಟ್ಟು ಇವತ್ತು ಮಾಡೋಕ್ಕಾಗಲಿಲ್ಲ ಮತ್ತೆ ಯಾವತ್ತು ಮಾಡ್ಬೋದು ಅಂತ ಕೇಳಬೇಡಿ. ಈ ದಿನ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಮತ್ತೆ ಮುಂದಿನ ವರ್ಷನೇ ಮಾಡಬೇಕಾಗತ್ತೆ. ಬನ್ನಿ ಈಗ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅರಿಶಿಣ, ಕುಂಕುಮ, ಹಾಲು, ಹಸಿ ಹಾಲು ಅಭಿಷೇಕಕ್ಕೆ ಇಟ್ಕೋಬೇಕು. ಗಂಧ, ಅಕ್ಷತೆ, ಬಿಳಿ ಹೂಗಳು, ಅಥವಾ ನೀವಿರುವಂಥ ಜಾಗದಲ್ಲಿ ನಿಮಗೆ ಯಾವ ಹೂ ಸಿಗುತ್ತೋ ಅದನ್ನೇ ನೀವು ಉಪಯೋಗಿಸ್ಕೊಳ್ಬೋದು. ಇನ್ನು ಒಂದು ಚಿಕ್ಕದಾದಂಥ ತಾಮ್ರದ ಚೆಂಬು, ಅದರೊಳಗಡೆ ಧಾನ್ಯವನ್ನು ತುಂಬಿಸಿ ಇಡಬೇಕು. ಯಾವುದು ಬೇಕಾದ್ರೂ ತುಂಬಿಸಿಡ್ಬೋದು. ಅಕ್ಕಿ, ಕಡಲೆಬೇಳೆ, ಕಡಲೆಕಾಳು, ಈ ರೀತಿ ಯಾವುದೇ ಧಾನ್ಯ. ಗೋಧಿ ಏನಾದರೂ ಸಿಕ್ಕಿದ್ರಂತೂ ತುಂಬಾ ಒಳ್ಳೆಯದು. ಗೋಧಿ ಸಿಗಲಿಲ್ಲ ಅಂದರೆ ಅಕ್ಕಿ, ಕಡಲೆಬೇಳೆ, ಕಡಲೆಕಾಳು, ಹೆಸರು ಕಾಳು, ಅವರೆಕಾಳು, ಈ ಥರ ಯಾವುದಾದ್ರೂ ಒಂದು ಧಾನ್ಯವನ್ನು ತುಂಬಿಸಿ ಅದ್ರ ಮೇಲೆ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಹಾಗಾಗಿ ಧಾನ್ಯವನ್ನು ಒಂದು ಸ್ವಲ್ಪ ತೆಗೆದಿಟ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ನೈವೇದ್ಯಕ್ಕಾಗಿ ಯಾವುದಾದ್ರೂ ಹಣ್ಣುಗಳು ಮತ್ತು ತುಪ್ಪದ ದೀಪಗಳು, ಊದುಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಹೀಗೆ. ಅಥವಾ ನೀವು ಉಪ್ಪಿನ ದೀಪ ಏನಾದರೂ ಹಚ್ಚೋದಾದರೆ ಈಗಾಗಲೇ ಯಾವ ರೀತಿ ಹಚ್ಚಬೇಕು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿನೂ ಕೂಡ ಸಿದ್ಧತೆ ಮಾಡಿಟ್ಕೊಳ್ಳಿ. ಇನ್ನು ಮನೆಯಲ್ಲಿ ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ ಇದನ್ನಂತೂ ಇಟ್ಕೊಂಡೇ ಇರ್ತೀರ. ಆ ದಿನ ಇದನ್ನು ಕೂಡ ಒಂದು ಬಟ್ಲಲ್ಲಿ ಹಾಕಿ ಪೂಜೆಗಿಡಬೇಕು. ಇವೆಲ್ಲ ನಮಗೆ ಸಮುದ್ರದಿಂದ ಸಿಗುವಂಥ ವಸ್ತುಗಳಲ್ವ, ಹಾಗಾಗಿ ಇದನ್ನು ಕೂಡ ಇಡಬೇಕು. ಇನ್ನು ಮನೆಯಲ್ಲಿ ಕೆಲವರು ಶಂಕುನ ಇಟ್ಕೊಂಡಿರ್ತೀರ ಅಂದರೆ ಆ ದಿನ ಶಂಕುನೂ ಕೂಡ ಇಟ್ಟು ಅಭಿಷೇಕ ಮಾಡಿ ಪೂಜೆ ಮಾಡಿ ತುಂಬ ಒಳ್ಳೆಯದು. ಇನ್ನು ಪೂಜೆಗಿಡೋದಕ್ಕೆ ಪುಟ್ಟದಾದರೂ ಲಕ್ಷ್ಮೀ ವಿಗ್ರಹ ಅಥವಾ ಲಕ್ಷ್ಮೀ ಫೋಟೋವನ್ನು ನೀವು ಇಟ್ಕೋಬೇಕಾಗತ್ತೆ. ಇನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ನೀವು ಪೂಜೆನ ಮುಗಿಸ್ಕೊಳ್ಳಿ. ತುಂಬ ಒಳ್ಳೆಯದು ಈ ಸಮಯದಲ್ಲಿ ಅಮೃತಲಕ್ಷ್ಮಿ ಪೂಜೆನ ಮಾಡೋದ್ರಿಂದ.
ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಉಟ್ಕೊಳ್ಳಿ. ಮೊದಲು ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವಿಟ್ಟು ಹೊಸಲಿಗೆ ದೀಪ ಹಚ್ಚಿ ತುಳಸಿ ಗಿಡಕ್ಕೂ ಕೂಡ ಅಲಂಕಾರ ಮಾಡಿ ತುಳಸಿ ಮುಂದೆ ತುಪ್ಪದ ದೀಪ ಹಚ್ಚಿ ಆನಂತರ ನೀವು ದೇವ್ರ ಮನೆಯಲ್ಲಿ ಎಲ್ಲ ಪೂಜಾ ಸಿದ್ಧತೆನ ಶುರು ಮಾಡ್ಕೊಳ್ಳಿ. ಆ ದಿನ ವಿಶೇಷವಾಗಿ ಕಳಸ ಇಡಬೇಕು, ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಜನ ಈಗಾಗಲೇ ಶುಕ್ರವಾರ ವೈಭವ ಲಕ್ಷ್ಮಿ ಪೂಜೆ ಮಾಡಿರ್ತೀರ, ಪೂಜಾ ರೂಮೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿರ್ತೀರ. ಹಾಗಾಗಿ ಬರೀ ನೀವು ಅಮೃತ ಲಕ್ಷ್ಮಿ ಪೂಜೆಗೆ ಏನು ಬೇಕೋ ಅಷ್ಟು ಮಾತ್ರನೇ ಸಿದ್ಧತೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇನ್ನು ಮತ್ತೆ ಮುಂದಿನ ವಾರಕ್ಕೂ ಕೂಡ ವೈಭವ ಲಕ್ಷ್ಮಿ ಪೂಜೆಗೆ ಮತ್ತೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡೋದಿರುತ್ತೆ. ಹಾಗಾಗಿ ವಾರದಲ್ಲೇ ದೇವ್ರ ಸಾಮಾನೆಲ್ಲ ತೊಳೆಯೋದು, ಕಳಸ ಬದಲಾಯಿಸೋದು ಈ ರೀತಿ ಎಲ್ಲ ಮಾಡೋದೇನು ಬೇಡ. ನೀವು ಆ ಪೂಜೆಗೆ ಏನೆಲ್ಲ ಬೇಕಾಗಿದೆ, ದೀಪಗಳು, ಪಂಚಪತ್ರೆ, ಕರ್ಪೂರದಾರತಿ ಮತ್ತು ಲಕ್ಷ್ಮೀನಾರಾಯಣರ ವಿಗ್ರಹ ಇದ್ದರೆ ಅದು, ಅದನ್ನೆಲ್ಲ ನೀವು ತೊಳೆದು ಕ್ಲೀನ್ ಮಾಡಿ ನೀವು ಇಟ್ಕೊಂಡ್ರೆ ಸಾಕು. ದೀಪಗಳನ್ನು ನೀವು ಪ್ರತಿದಿನ ತೊಳೆದು ಹೊಸ ಬತ್ತಿ ಹಾಕಿ ದೀಪ ಹಚ್ಚಿದ್ರೆ ಸಾಕು, ಅಥವಾ ಎರಡು ದಿನಕ್ಕೊಂದ್ಸಲ ನೀವು ತೊಳೆದು ಹೊಸ ಬತ್ತಿ ಹಾಕಿ ದೀಪ ಹಚ್ಚಿದ್ರು ಕೂಡ ಸಾಕು. ಹಾಗಾಗಿ ಈ ಪೂಜೆಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ. ಆದಷ್ಟು ದೇವ್ರ ಮನೆಯಲ್ಲೇ ಮಾಡಬೇಕು. ಕಳಸದ ಬಲಭಾಗದಲ್ಲಾಗಲಿ ಅಥವಾ ಕಳಸದ ಮುಂಭಾಗದಲ್ಲಾಗಲಿ ನೀವು ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಅಲ್ಲಿ ಒಂದು ಮಣೆನ ಹಾಕ್ಕೊಳ್ಳಿ, ಅಷ್ಟಾದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಅದರೊಳಗಡೆ ಅಕ್ಕಿನ ಹಾಕಬೇಕು. ಆ ಪ್ಲೇಟ್ ಮೇಲೆ ಒಂದು ಪುಟ್ಟದಾದಂಥ ತಾಮ್ರದ ಚೆಂಬು ಅಥವಾ ಬೆಳ್ಳಿ ಚೆಂಬಿದ್ರೆ ಇನ್ನೂ ಒಳ್ಳೆಯದೇನೆ. ಆ ಚೆಂಬೊಳಗಡೆ ಧಾನ್ಯವನ್ನು ತುಂಬಿಸ್ಬೇಕು. ಯಾವುದಾದ್ರೂ ಪರವಾಗಿಲ್ಲ, ಆ ಸಮಯದಲ್ಲಿ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ತುಂಬಿಸಿ. ಅಕ್ಕಿ, ಗೋಧಿ, ಕಾಳುಗಳು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ತುಂಬಿಸಿ ಅದರ ಮೇಲೆ ಎರಡು ವೀಳ್ಯದೆಲೆನ ಇಡಬೇಕು. ವೀಳ್ಯದೆಲೆ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಹೂವನ್ನು ಹಾಕಿ ಕಳಸದ ಚೆಂಬಿಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದರ ಮುಂಭಾಗದಲ್ಲಿ ಗಣಪತಿ ವಿಗ್ರಹನ ಇಟ್ಕೋಬೇಕು. ಈಗ ಮೊದಲು ನೀವಿಷ್ಟೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಅಭಿಷೇಕ ಮಾಡ್ಕೋಬೇಕು. ಆ ದಿನ ಅಭಿಷೇಕನೇ ವಿಶೇಷ. ಹಸಿ ಹಾಲಿಂದ ಲಕ್ಷ್ಮೀ ದೇವಿಗೆ ಅಭಿಷೇಕನ ಮಾಡಬೇಕು. ನಮಗಿಲ್ಲಿ ಹಸಿ ಹಾಲು ಸಿಗೋದಿಲ್ಲ, ಪ್ಯಾಕೆಟ್ ಹಾಲು ಸಿಗೋದು ಅಂದರೆ ಪರವಾಗಿಲ್ಲ, ಪ್ಯಾಕೆಟ್ ಹಾಲನ್ನೇ ನೀವು ಮನೆಯಲ್ಲಿ ಕಾಯಿಸೋದಕ್ಕಿಂತ ಮೊದಲೇ ಒಂದು ಗ್ಲಾಸ್ ಹಾಲು ಎತ್ತಿಟ್ಕೊಂಡು ಅದರಿಂದ ಅಭಿಷೇಕ ಮಾಡಿ. ಪಂಚಾಮೃತ ಅಭಿಷೇಕ ಕೂಡ ಮಾಡ್ಬೋದು, ಆದರೆ ವಿಶೇಷವಾಗಿ ಬರೀ ಹಾಲು, ಹಸಿ ಹಾಲಿಂದ ಅಭಿಷೇಕ ಮಾಡಿ ತುಂಬಾ ಒಳ್ಳೆಯದು. ಗಣಪತಿ ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಇಟ್ಕೊಂಡು ಅಭಿಷೇಕನ ಶುರು ಮಾಡಬೇಕು. ಮೊದಲು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಳ್ಳಿ. ಉತ್ತರಣೆಯಿಂದ ಮೂರು ಸಲ ನೀರನ್ನು ತೆಗೆದು ಗಣಪತಿ ವಿಗ್ರಹಕ್ಕೆ ಹಾಕಬೇಕು. ಮೊದಲು ಶುದ್ಧೋದಕ ಸ್ನಾನ, ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಮೂರು ಸಲ ನೀರು ಹಾಕಿ ಆಮೇಲೆ ಲಕ್ಷ್ಮೀ ವಿಗ್ರಹದ ಮೇಲೆ ಹಾಕಬೇಕು. ಅದಾದಮೇಲೆ ಹಾಲನ್ನು ಹಾಕಿ ಅಭಿಷೇಕ ಮಾಡಿ. ಗಣಪತಿಯನ್ನು ಒಂದು ಐದು ಸಲ ಹೇಳ್ಕೊಳ್ಳಿ ಗಣಪತಿ ಮಂತ್ರನ, ಓಂ ಗಂ ಗಣಪತಿಯೇ ನಮಃ ಅಂತ. ಅದಾದಮೇಲೆ ಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೊಳ್ಬೇಕು. ಯಾವಾಗಲೂ ಅಷ್ಟೇ, ನಾವು ಯಾವುದೇ ಲಕ್ಷ್ಮೀ ಪೂಜೆ ಮಾಡಿದ್ರೂ ನಾರಾಯಣನನ್ನು ಸ್ಮರಣೆ ಮಾಡಿಕೊಳ್ಳೇಬೇಕು. ಗಂಡನನ್ನು ನೆನೆಸ್ಕೊಳ್ಳಿಲ್ಲ ಅಂದರೆ, ಕರೀಲಿಲ್ಲ ಅಂದರೆ ಅಮ್ಮನವ್ರಿಗೆ ತುಂಬ ಕೋಪ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಓಂ ಲಕ್ಷ್ಮೀ ನಾರಾಯಣಾಯ ನಮಃ, ಓಂ ನಾರಾಯಣ ಹೃದಯ ವಾಸಿನಿಯೇ ನಮಃ, ನಾರಾಯಣ ಹೃದಯ ವಲ್ಲಭೇ ನಮಃ ಅಂತ ಹೇಳಿಕೊಂಡು, ಅಂದರೆ ಹೊಗಳ್ಬೇಕು ಲಕ್ಷ್ಮೀ ದೇವಿಯನ್ನು, ತುಂಬ ಖುಷಿ ಪಡ್ತಾರೆ. ಆ ರೀತಿ ಹೇಳಿಕೊಂಡು ಅಭಿಷೇಕ ಮಾಡಿ. ಅಭಿಷೇಕ ಎಲ್ಲ ಆದಮೇಲೆ ಊದ್ಬತ್ತಿಯನ್ನು ಬೆಳಗಬೇಕು, ಕರ್ಪೂರದ ಆರತಿಯನ್ನು ಮಾಡಬೇಕು, ಕೈ ಜೋಡಿಸಿ ಬೇಡ್ಕೊಳ್ಳಿ ದೇವಿನ. ಆಮೇಲೆ ಎರಡೂ ವಿಗ್ರಹಗಳನ್ನು ಶುದ್ಧವಾದ ನೀರಲ್ಲಿ ತೊಳೆದು ಗಂಧ, ಅರಿಶಿಣ, ಕುಂಕುಮ ಎಲ್ಲ ಹಚ್ಚಿ, ನೀವೇನು ಪೀಠ ಸಿದ್ಧ ಮಾಡಿರ್ತೀರಲ್ಲ, ಕಳಸ ಎಲ್ಲ ಇಟ್ಟು ರೆಡಿ ಮಾಡಿರ್ತೀರಲ್ವ, ಅದ್ರ ಮೇಲೆ ಲಕ್ಷ್ಮಿಯನ್ನು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮುಂಭಾಗದಲ್ಲಿ ಗಣೇಶನ ಇಡಬೇಕು. ಹಿಂದೆಗಡೆ ಕಳಸದ ಮೇಲೆ ವೀಳ್ಯದೆಲೆ ಇಟ್ಟು ರೆಡಿ ಮಾಡಿರ್ತೀರಲ್ಲ, ಅದ್ರ ಮೇಲೆ ಲಕ್ಷ್ಮಿನ ಇಡಬೇಕು. ಲಕ್ಷ್ಮೀ ನಾರಾಯಣ ಒಟ್ಟಿಗೆ ಇರುವಂಥ ವಿಗ್ರಹ ಇದ್ದರೆ ಇನ್ನೂ ಒಳ್ಳೆಯದೇನೆ, ಎರಡನ್ನೂ ಕೂಡ ಜೊತೆಲಿಡಿ. ಅಥವಾ ವಿಗ್ರಹಗಳಿಲ್ಲ ಅಂದರೆ ನೀವು ಅಭಿಷೇಕ ಮಾಡೋದೇನು ಬೇಡ, ಫೋಟೋ ಮಾತ್ರ ಇಟ್ಟು ಪೂಜೆ ಮಾಡ್ಕೋಬಹುದು. ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಾದ್ಮೇಲೆ ಗಣಪತಿಗೆ ಗರಿಕೆಯನ್ನು ಇಟ್ಟು ಕೆಂಪು ಹೂವಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ರೆಡಿ ಮಾಡಿ. ಹಾಗೆ ಲಕ್ಷ್ಮೀ ವಿಗ್ರಹಕ್ಕೂ ಕೂಡ ಅಷ್ಟೇ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಬಿಳಿ ಹೂಗಳೆಲ್ಲ ಇಟ್ಟು ಜೋಡಿಸಿ. ನಿಮಗೆ ಯಾವ ಹೂವು ಸಿಗುತ್ತೋ ಅದನ್ನು ಇಡಬಹುದು. ಸಾಧ್ಯವಾದಷ್ಟು ಯಾವುದಾದ್ರೂ ಸರಿ, ಕಣಗಲೆ ಹೂವಾಗಲಿ, ದಾಸವಾಳ ಆಗಲಿ, ಬಿಳಿ ತಾವರೆ ಹೂವು, ಮಲ್ಲಿಗೆ ಹೂವು ಯಾವುದಾದ್ರೂ ಪರವಾಗಿಲ್ಲ, ಬಿಳಿ ಸೇವಂತಿಗೆ, ಇದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ. ಮತ್ತು ಒಂದು ಬಟ್ಲಲ್ಲಿ ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ ಇದನ್ನೆಲ್ಲ ಇಟ್ಟು ಆ ಬಟ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂವನ್ನು ಇಟ್ಟು ಆ ಲಕ್ಷ್ಮಿಯ ಪಕ್ಕದಲ್ಲಿ ಇಡಬೇಕು. ಹಾಗೆ ನೀವೇನಾದರೂ ಅವತ್ತಿನ ದಿನ ಉಪ್ಪಿನ ದೀಪ ಹಚ್ತೀರಾ ಅಂದರೆ ಅದನ್ನು ಕೂಡ ರೆಡಿ ಮಾಡಿಕೊಂಡು ಉಪ್ಪಿನ ದೀಪನ ಹಚ್ಚಬೇಕು. ಈ ರೀತಿ ಪೂಜಾ ಸಿದ್ಧತೆ ಎಲ್ಲ ಆದಮೇಲೆ ನೀವು ಕೂಡ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಪೂಜೆನ ಶುರು ಮಾಡಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಳ್ಳಿ, ಗಣಪತಿಯನ್ನು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಳ್ಳಿ, ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾ ಯಥಾಶಕ್ತಿ ಈ ದಿನ, ಈ ಒಂದು ಶುಭ ದಿನದಲ್ಲಿ ಅಮೃತಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ನನ್ನ ಪೂಜೆನ ಸ್ವೀಕರಿಸಿ ನಮ್ಗೆ ಆಶೀರ್ವಾದ ಮಾಡಿ, ನಗನಗ್ತಾ ನಮ್ಮ ಮನೇಲಿ ನೆಲೆಸಿ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ದೇವ್ರ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಆನಂತರ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಾರಾಯಣನ ಸ್ಮರಣೆ ಮಾಡ್ಕೊಳ್ಳಿ, ಲಕ್ಷ್ಮಿಯ ಅಷ್ಟೋತ್ತರ ಮಾಡ್ಕೊಳ್ಳಿ. ಅಷ್ಟೋತ್ತರ ಮಾಡ್ತಾ ಕುಂಕುಮಾರ್ಚನೆ ಮಾಡಿದ್ರೆ ಒಳ್ಳೆಯದು. ಈಗಾಗಲೇ ವೈಭವ ಲಕ್ಷ್ಮಿ ವ್ರತ ಅಥವಾ ಪದ್ಮಾವತಿ ವ್ರತವನ್ನು ಮಾಡುವಂಥವ್ರು ನಾವು ಕುಂಕುಮಾರ್ಚನೆ ಮಾಡಿದ್ದೀವಿ, ಆ ಕುಂಕುಮ ಎಲ್ಲ ಹೆಚ್ಚಾಗಿದೆ ಅಂತ ಅಂದರೆ ನೀವು ಬಿಡಿ ಹೂವಿಂದನೇ ಅರ್ಚನೆ ಮಾಡ್ಕೋಬಹುದು. ಅರ್ಚನೆ ಎಲ್ಲ ಆದಮೇಲೆ ನಾರಾಯಣನನ್ನು ಕೂಡ ಸ್ಮರಣೆ ಮಾಡ್ತಾ ನೀವೇನು ನೈವೇದ್ಯ ಮಾಡಿದ್ದೀರಾ ಆ ದಿನ ವಿಶೇಷವಾಗಿ ಹಾಲಿನಿಂದ ಏನಾದರೂ ಸಿಹಿ ಪದಾರ್ಥಗಳನ್ನ ಮಾಡಿ. ಏನು ಮಾಡೋದಕ್ಕಾಗಲ್ಲ ಅನ್ನೋರು ಒಂದು ಗ್ಲಾಸ್ ಹಾಲು ಕಾಯಿಸಿ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿ ಅದಕ್ಕೊಂದು ತುಳಸಿ ದಳ ಇಟ್ಟು ನೀವು ನೈವೇದ್ಯ ಮಾಡಬಹುದು. ವೀವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ, ಅಷ್ಟೋತ್ತರ ಸ್ತೋತ್ರ ಎಲ್ಲ ಓದಿ ಆದಮೇಲೆ ನಾವು ನೈವೇದ್ಯ ಮಾಡಬೇಕಾ ಅಥವಾ ಅದಕ್ಕಿಂತ ಮೊದಲೇ ಮಾಡಬೇಕಾ ಅಂತ. ನಿಮ್ಮ ಅಷ್ಟೋತ್ತರ ಅರ್ಚನೆ ಎಲ್ಲ ಆದಮೇಲೆ ನೈವೇದ್ಯ ಮಾಡಬೇಕು. ನೈವೇದ್ಯ ಆದಮೇಲೆ ಮಹಾಮಂಗಳಾರತಿ ಮಾಡಬೇಕು.
ನೀವು ಪೂಜೆ ಮಾಡುವಂಥ ಸಮಯಕ್ಕೆ ಮನೆಯವರೆಲ್ಲರೂ ಕೂಡ ಎದ್ದಿದ್ರೆ, ಅವರು ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದರೆ ಎಲ್ರಿಗೂ ಕೂಡ ಮಹಾಮಂಗಳಾರತಿನ ಕೊಡಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಥವಾ ಯಾರು ಆ ಸಮಯದಲ್ಲಿ ಎದ್ದಿಲ್ಲ, ಮಲಗಿದ್ದಾರೆ ಅಂದರೆ ಪರವಾಗಿಲ್ಲ, ನಿಮ್ಮ ಪೂಜೆಯನ್ನು ನೀವು ಮಾಡ್ಕೊಳ್ಳಿ. ಇದಿಷ್ಟು ಕೂಡ ಬೆಳಗ್ಗೆ ಮಾಡೋ ಅಂಥ ಅಮೃತ ಲಕ್ಷ್ಮಿಯ ಸರಳವಾದಂಥ ಪೂಜಾ ವಿಧಾನ. ಉಪವಾಸ ಮಾಡಬೇಕು ಅಂತ ಏನೂ ಇಲ್ಲ, ಬೆಳಗ್ಗೆನೇ ಪೂಜೆ ಮುಗಿಸಿರ್ತೀರ. ಸಾಧ್ಯವಾದರೆ ಹತ್ರದಲ್ಲಿ ಲಕ್ಷ್ಮೀ ದೇವಸ್ಥಾನಗಳೇನಾದರೂ ಇದ್ದರೆ ಹೋಗಿ ಬನ್ನಿ, ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬನ್ನಿ. ಮತ್ತು ಇನ್ನು ಸಂಜೆಗೆ ಸಿಂಪಲ್ಲಾಗಿ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲತ್ರ ದೀಪ ಹಚ್ಚಿ, ತುಳಸಿ ದೀಪ ಹಚ್ಚಿ, ದೇವ್ರ ಮನೇಲೂ ಕೂಡ ದೀಪಗಳನ್ನೆಲ್ಲ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ ಉಪ್ಪಿನ ದೀಪ ಹಚ್ಚಿರ್ತೀರ, ಮತ್ತೆ ಸಂಜೆನೂ ಹಚ್ಚಬೇಕು ಅಂತ ಏನಿಲ್ಲ, ಅದನ್ನು ಮಾತ್ರ ಹಾಗೆ ಬಿಟ್ಬಿಡಿ. ಸಂಜೆ ಏಳು ಗಂಟೆ ಮೇಲೆ ಒಂದು ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ, ನೀವೇನು ಅಮೃತ ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿದ್ದೀರಾ ಅದನ್ನೆಲ್ಲ ಕದಲಿಸಿ ವಿಸರ್ಜನೆ ಮಾಡ್ಕೊಳ್ಳಿ. ಆ ಧಾನ್ಯದಿಂದ ಏನಾದರೂ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ, ಅವತ್ತೇ ಮಾಡಬೇಕು ಅಂತೇನಿಲ್ಲ, ಮತ್ತೆ ನೀವು ಯಾವತ್ತಾದ್ರೂ ಮಾಡಬಹುದು ಅಥವಾ ಮುಂದಿನ ಶುಕ್ರವಾರಕ್ಕಾದರೂ ನೈವೇದ್ಯಕ್ಕೆ ನೀವು ಆ ಧಾನ್ಯವನ್ನು ಉಪಯೋಗಿಸ್ಕೊಳ್ಬೋದು. ಬಟ್ಲಲ್ಲಿಟ್ಟಿರುವಂಥ ಕವಡೆ, ಗೋಮತಿ ಚಕ್ರ ಮತ್ತು ತವರೆ ಬೀಜ ಅದನ್ನು ಆವತ್ತೇ ತೆಗೆದು ನೀವು ಬೀರುನಲ್ಲಿ ಇಟ್ಕೊಳ್ಳಿ. ಉಪ್ಪಿನ ದೀಪನೂ ಕೂಡ ನೀವು ಅವತ್ತೇ ವಿಸರ್ಜನೆ ಮಾಡ್ಬೋದು. ಸೋಮವಾರ ಆಗಿರೋದ್ರಿಂದ ತುಂಬಾ ಒಳ್ಳೆಯದು. ಉಪ್ಪಿನ ದೀಪನೂ ಅವತ್ತೇ ವಿಸರ್ಜನೆ ಮಾಡಿ ಆ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದರೊಳಗಡೆ ಹಾಕಿ ಕರಗಿಸೋಕ್ಕೆ ಇಟ್ಬಿಡಿ. ಅದೇನಾದರೂ ಅವತ್ತೇ ಕರಗಿಬಿಟ್ರೆ ನೀವು ಆ ನೀರನ್ನು ಕೂಡ ಸಿಂಕಲ್ಲಿ ಚೆಲ್ಲಿಬಿಡಬಹುದು. ಅಮೃತ ಲಕ್ಷ್ಮಿ ಪೂಜೆಯ ಪ್ರಾರಂಭದಿಂದ ವಿಸರ್ಜನೆವರೆಗೂ ಪ್ರತಿಯೊಂದನ್ನು ಕೂಡ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವರ್ಷಕ್ಕೆ ಒಂದೇ ಸಲ ನಮಗೆ ಈ ಅವಕಾಶ ಸಿಗೋದು. ಈ ಸಲ ಮಿಸ್ ಮಾಡಿಕೊಂಡ್ರೆ ಮುಂದಿನ ಆಷಾಢ ತನಕ ಕಾಯಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಸಾಧ್ಯವಾದಷ್ಟು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆ ಲಕ್ಷ್ಮೀನಾರಾಯಣ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?